News8 Kannada ಸುದ್ದಿ ಸಂಚಯಕ್ಕೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
MrBeast 400 ಮಿಲಿಯನ್ ಸಬ್ಸ್ಕ್ರೈಬರ್ಗಳೊಂದಿಗೆ ಯೂಟ್ಯೂಬ್ ಇತಿಹಾಸ ರಚಿಸಿದ ಕ್ರಿಯೇಟರ್. ಪ್ರಸಿದ್ಧ ಯೂಟ್ಯೂಬ್ ಸ್ಟಾರ್ MrBeast ಜಿಮ್ಮಿ ಡೊನಾಲ್ಡ್ಸನ್ ಇತ್ತೀಚೆಗೆ ಯೂಟ್ಯೂಬ್ನಲ್ಲಿ 400 ಮಿಲಿಯನ್ ಸಬ್ಸ್ಕ್ರೈಬರ್ಗಳನ್ನು ದಾಟಿದ ಮೊದಲ ವ್ಯಕ್ತಿಗತ ಕಂಟೆಂಟ್ ಕ್ರಿಯೇಟರ್ ಎಂಬ ದಾಖಲೆ ಬರೆದಿದ್ದಾರೆ. ಇದು ಯೂಟ್ಯೂಬ್ ಇತಿಹಾಸದಲ್ಲಿ ಭಾರೀ ಮೈಲುಗಲ್ಲು. ಈ ಸಾಧನೆಯ ಗೌರವಾರ್ಥ ಯೂಟ್ಯೂಬ್ ಅವರಿಗಾಗಿ ವಿಶೇಷವಾಗಿ ವಿನ್ಯಾಸಗೊಳಿಸಿದ ಪ್ಲೇ ಬಟನ್ ಅನ್ನು ನೀಡಿದೆ. ಇದು ಇತರ ಯಾವುದೇ ಕ್ರಿಯೇಟರ್ಗಳಿಗೆ ಇದುವರೆಗೂ ನೀಡದ ವಿಶೇಷ ಗೌರವ. MrBeast ತಮ್ಮ ಕಂಟೆಂಟ್ ಮೂಲಕವೇ ಜನಪ್ರಿಯರಾಗಿದ್ದಾರೆ. ಚಾಲೆಂಜ್ಗಳು, ಭಾರಿ ಬಹುಮಾನಗಳು ಮತ್ತು ಸಾಮಾಜಿಕ ಸೇವೆಯ ಮೂಲಕ ಲಕ್ಷಾಂತರ ಜನರ ನೆಚ್ಚಿನ ಯೂಟ್ಯೂಬರ್ ಆಗಿದ್ದಾರೆ. ಅವರು ದಾನ, ಉಚಿತ ಆರೋಗ್ಯ ಸೇವೆ, ಅನ್ನದಾನ ಯೋಜನೆಗಳಲ್ಲಿ ಸಹ ಮುಂಚೂಣಿಯಲ್ಲಿದ್ದಾರೆ. ಇದನ್ನು ನೋಡಿದಾಗ MrBeast ಅವರ ಯಶಸ್ಸು ಕೇವಲ ಮನರಂಜನೆಗಷ್ಟೇ ಸೀಮಿತವಾಗಿಲ್ಲ, ಅದು ಸಮಾಜಕ್ಕೆ ಪ್ರಭಾವ ಬೀರಿದ ಪಾಸಿಟಿವ್ ಮೀಡಿಯಾ ಪವರ್ ಅನ್ನು ಪ್ರತಿಬಿಂಬಿಸುತ್ತದೆ.